Hello friends, welcome back to Ranjupooja Tech in Kannada channel. ಕೇಂದ್ರದ ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಮಹಿಳೆಯರಿಗೂ ಹನ್ನೊಂದು ಸಾವಿರ ರೂಪಾಯಿ ಸಿಗ್ತಾ ಇದೆ. ಹೌದು ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಮಹಿಳೆಯರ ಅಭಿವೃದ್ಧಿಗಾಗಿ ನಾನಾ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲಿ ಈ ಒಂದು ಯೋಜನೆ ಕೂಡ ಒಂದು ಅಂತ ಹೇಳ್ಬೋದು. ಮಹಿಳೆಯರಿಗೆ ಹನ್ನೊಂದು ಸಾವಿರ ರೂಪಾಯಿನ ನೆರವು ನೀಡುವ ಮೂಲಕ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಅದು ಯಾವುದು, ಇದರಿಂದ ಆಗುವ ಪ್ರಯೋಜನಗಳೇನು, ಅದಕ್ಕೆ ಅರ್ಜಿ ಸಲ್ಲಿಸಲು ಏನೇನು ದಾಖಲೆ ಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ಈ ಒಂದು ಯೋಜನೆ ಅಡಿಯಲ್ಲಿ ಹನ್ನೊಂದು ಸಾವಿರ ರೂಪಾಯಿನ ಮಹಿಳೆಯರು ತಗೋಬೋದು ಅಂತ ಹೇಳಿದ್ನಲ್ಲ, ಹಾಗಾದರೆ ಈ ಒಂದು ಯೋಜನೆ ಹೆಸರು ಏನು ಅಂತ ನೋಡೋದಾದರೆ ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಂತ, P M M V Y. ಇದನ್ನ ಭಾರತ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಹಿಳೆಯರಿಗಾಗಿಯೇ ಆಯೋಜಿಸಿರುವಂಥ ಯೋಜನೆ ಅಂತಲೇ ಹೇಳ್ಬೋದು. ಹಾಗೆ ಈ ಯೋಜನೆಯು ನಮ್ಮ ದೇಶದ ಮಹಿಳೆಯರಿಗೆ ಪ್ರಯೋಜನವನ್ನು ಒದಗಿಸಿಕೊಡ್ತದೆ ಅಂತಲೇ ಹೇಳ್ಬೋದು. ಪ್ರಧಾನಮಂತ್ರಿ ಮಾತೃತ್ವ ವಂದನೆ ಯೋಜನೆ ಅಡಿಯಲ್ಲಿ ಎಂಥ ಮಹಿಳೆಯರು ಅರ್ಜಿನ ಹಾಕ್ಬೋದು ಅಂತ ನೋಡೋದಾದರೆ ಗರ್ಭಿಣಿಯರು ಮತ್ತು ತಾಯಂದಿರು ಈ ಒಂದು ಯೋಜನೆಗೆ ಅರ್ಜಿನ ಹಾಕಿ ಹನ್ನೊಂದು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬಹುದು. ಹಾಗಾದರೆ ಹನ್ನೊಂದು ಸಾವಿರ ರೂಪಾಯಿ ಹೇಗೆ ಕೊಡ್ತಾರೆ ಅಂತ ನೋಡೋದಾದರೆ ಅವ್ರಿಗೆ ವಿವಿಧ ಕಂತುಗಳಲ್ಲಿ ಹಣವನ್ನು ಕೊಡ್ತಾರೆ. ಅದ್ರ ಮುಖಾಂತರ ನೀವು ನೆರವನ್ನು ಪಡ್ಕೋಬಹುದು. ಈ ಒಂದು ಯೋಜನೆಯು ಭಾರತದ ಎಲ್ಲ ರಾಜ್ಯಗಳಲ್ಲೂ ಅನ್ವಯಿಸುತ್ತೆ. ಹಾಗೆ ಪ್ರಧಾನಮಂತ್ರಿ ಮಾತೃತ್ವ ವಂದನೆ ಯೋಜನೆಗಳನ್ನ ಪಡ್ಕೊಳ್ಳಲು ಏನೇನು ಬೇಕು, ಹಾಗೆ ಗರ್ಭಿಣಿ ಮತ್ತು ತಾಯಂದಿರು ಅರ್ಜಿ ಹೇಗೆ ಸಲ್ಲಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಂತ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಈ ಒಂದು ಯೋಜನೆ ಮೂಲಕ ಮೂರು ಕಂತುಗಳಲ್ಲಿ ನಮಗೆ ಹಣವನ್ನು ಕೊಡ್ತಾರೆ. ಅಂದರೆ ಹನ್ನೊಂದು ಸಾವಿರ ರೂಪಾಯಿ ಆರ್ಥಿಕ ನೆರವು ನಮಗೆ ಕೊಡ್ತಾರೆ. ಹೇಗೆ ಕೊಡ್ತಾರೆ ಅಂತ ನೋಡೋದಾದರೆ ಮಹಿಳೆಯ ಬ್ಯಾಂಕ್ ಖಾತೆಗೆ ಡಿ ಬಿ ಟಿ ಮಾಡುವ ಮುಖಾಂತರ ನಮಗೆ ಹಣವನ್ನು ಕೊಡ್ತಾರೆ. ಇದರಿಂದ ಮಹಿಳೆಯರಿಗೆ ತಮ್ಮ ಮಕ್ಕಳನ್ನು ಸರಿಯಾಗಿ ಪೋಷಿಸಬಹುದು. ಹಾಗೆ ಹಣಕಾಸಿನ ನೆರವು ಹೊರತಾಗಿ ಎಲ್ಲ ಗರ್ಭಿಣಿಯರಿಗೆ ಉಚಿತ ಔಷಧಿಗಳನ್ನ ಪಡ್ಕೋಬಹುದು. ಹಾಗೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ವೈದ್ಯಕೀಯ ಚಿಕಿತ್ಸೆಗೂ ಕೂಡ ಇದರಿಂದ ಸೌಲಭ್ಯಗಳನ್ನ ಪಡ್ಕೋಬಹುದು. ಈ ಒಂದು ಯೋಜನೆ ಪ್ರಯೋಜನ ಪಡೆಯಲು ಮಹಿಳೆಯರು ಆನ್ಲೈನ್ ಮತ್ತು ಆಫ್ಲೈನ್ ಮುಖಾಂತರನೂ ಕೂಡ ನೀವು ಅರ್ಜಿನ ಹಾಕಿ ಹಣವನ್ನು ಪಡ್ಕೋಬಹುದು. ಇದರ ಅಧಿಕೃತ ವೆಬ್ಸೈಟ್ ಯಾವುದು ಅಂತ ನೋಡೋದಾದರೆ ಅಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀವಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಹಾಗಾದರೆ ಈ ಒಂದು ಯೋಜನೆ ಅಡಿಯಲ್ಲಿ ಹೇಗೆ ಹಣವನ್ನು ನೀಡಲಾಗುತ್ತೆ ಅಂತ ನೋಡೋದಾದರೆ ಪ್ರಧಾನಮಂತ್ರಿ ಮಾತೃತ್ವ ವಂದನೆ ಯೋಜನೆ ಅಡಿಯಲ್ಲಿ ಯಾರು ಅರ್ಜಿ ಹಾಕಿರ್ತಾರೆ ನೋಡಿ ಮಹಿಳೆ, ಅಂಥವ್ರಿಗೆ ಎರಡು ಕಂತುಗಳಲ್ಲಿ ಆರ್ಥಿಕ ನೆರವನ್ನು ಕೊಡ್ತಾರೆ. ಅದು ಹೇಗೆ ಅಂತ ನೋಡೋದಾದರೆ ಮಹಿಳೆ ಮೊದಲು ಬಾರಿಗೆ ತಾಯಿ ಆದ ನಂತರ ಈ ಒಂದು ಯೋಜನೆ ಅಡಿಯಲ್ಲಿ ಐದು ಸಾವಿರ ರೂಪಾಯಿಗಳನ್ನ ಕೊಡ್ತಾರೆ. ಇದಾದ ನಂತರ ಎರಡನೇ ಬಾರಿ ಹೆಣ್ಮಗು ಏನಾದರೂ ಅವ್ರಿಗೆ ಜನಿಸಿದ್ರೆ ಸರ್ಕಾರದಿಂದ ಅವ್ರಿಗೆ ಆರು ಸಾವಿರ ರೂಪಾಯಿನ ಧನ ಸಹಾಯ ಅಂತೇಳಿ ಕೊಡ್ತಾರೆ. ಹೀಗಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ಒಟ್ಟು ಹನ್ನೊಂದು ಸಾವಿರ ರೂಪಾಯಿಗಳನ್ನ ನಾವು ಪಡ್ಕೋಬಹುದು.
ಹಾಗೆ ಮೊದಲ ಬಾರಿ ತಾಯಿಯಾಗುವವರಿಗೆ ಎರಡು ಕಂತುಗಳಲ್ಲಿ ಐದು ಸಾವಿರ ರೂಪಾಯಿ ಬರುತ್ತೆ. ಹೇಗೆ ಅಂತ ಅಂದರೆ, ಅವರು ಗರ್ಭಿಣಿ ಆದ ನಂತರ ಅವ್ರಿಗೆ ಕನಿಷ್ಠ ಒಂದು ಎನ್ ಎನ್ ಸಿ ಮಾಡಿದ ನಂತರ ಮೂರು ಸಾವಿರ ರೂಪಾಯಿನ ಕೊಡ್ತಾರೆ. ಅದಾದ ನಂತರ ಮಗು ಮಗು ಏನು ಹುಟ್ಟಿತ್ತು ನೋಡಿ, ಹುಟ್ಟಿದ ನಂತರ ಅವ್ರಿಗೆ ಏನು ಪೋಲಿಯೋ ಡ್ರಾಪ್ಸ್ ಹಾಕೋಕೆ ಹೋಗ್ತಾರಲ್ಲ, ಆಗ ಅವ್ರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಎರಡನೇ ಮಗು ಹೆಣ್ಣು ಮಗು ಆದರೆ ಒಮ್ಮೆಲೆ ಅವ್ರಿಗೆ ಆರು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಪ್ರತಿ ಬಾರಿ ಇಷ್ಟು ಹಣ ಅಂತೇಳಿ ಅವ್ರ ಬ್ಯಾಂಕ್ ಖಾತೆಗೆ ಹಣವನ್ನು ಕೊಡ್ತಾರೆ. ಹಾಗೆ ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಡಿಯಲ್ಲಿ ಪ್ರಯೋಜನಗಳನ್ನ ಪಡ್ಕೊಳ್ಳಲು ಏನೇನು ಅರ್ಹತೆಗಳು ಬೇಕು ಅಂತ ನೋಡೋದಾದರೆ, ಈಗ ಅರ್ಜಿದಾರರು ಏನು ಅರ್ಜಿ ಹಾಕಿರ್ತಾರೆ ನೋಡಿ ಮಹಿಳೆ, ಅಂಥವರು ಭಾರತದ ನಾಗರಿಕರಾಗಿರಬೇಕು. ಹಾಗೆ ಮಹಿಳೆಯ ವಯಸ್ಸು ಎಷ್ಟಿರಬೇಕು ಅಂತ ನೋಡೋದಾದರೆ ಹತ್ತೊಂಬತ್ತು ವರ್ಷದ ಮೇಲ್ಪಟ್ಟಿರಬೇಕು. ಹಾಗೆ ಈ ಒಂದು ಯೋಜನೆ ಅಡಿಯಲ್ಲಿ ಗರ್ಭಿಣಿ ಮತ್ತು ತಾಯಂದಿರಿಗೆ ಈ ಒಂದು ಯೋಜನೆಯಲ್ಲಿ ಅರ್ಜಿನ ಹಾಕೋದಿಕ್ಕೆ ಸಾಧ್ಯ. ಹಾಗೆ ಕೆಲವೊಂದು ಮೈ ಗೌರ್ಮೆಂಟ್ ನೌಕರಲ್ಲಿರೋರಿಗೆ ಅರ್ಜಿನ ಹಾಕೋಗಿಲ್ಲ ಅಂತ ಇದೆ, ಆದರೆ ಬೇರೆ ನೌಕರಲ್ಲಿರೋರಿಗೆ ಹಾಕೋಗಿಲ್ಲ. ಅಂಗನವಾಡಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರು ಮತ್ತು ಆಶಾ ಕಾರ್ಯಕರ್ತರು ಇರ್ತಾರೆ ನೋಡಿ, ಅವರು ಸಹ ಈ ಒಂದು ಯೋಜನೆಗೆ ಅರ್ಜಿನ ಹಾಕಿ ಪ್ರಯೋಜನಗಳನ್ನ ಪಡ್ಕೋಬಹುದು. ಹಾಗೆ ಅರ್ಜಿದಾರರು ಯಾರು ಮಹಿಳೆ ಅರ್ಜಿ ಹಾಕಿರ್ತಾರೆ ನೋಡಿ, ಅವ್ರದ್ದು ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರಬೇಕು. ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಡಿಯಲ್ಲಿ ನಾವು ಆನ್ಲೈನ್ ಮತ್ತು ಆಫ್ಲೈನ್ ಮುಖಾಂತರನೂ ಕೂಡ ಅರ್ಜಿನ ಹಾಕ್ಬೋದು. ಅದಕ್ಕೆ ಅಗತ್ಯವಾಗಿರುವ ದಾಖಲೆಗಳು ಏನೇನು ಅಂತ ನೋಡೋಣ. ಹಾಗೆ ಈ ಒಂದು ಯೋಜನೆಗೆ ಅರ್ಜಿನ ಹಾಕಿರ್ತಾರೆ ನೋಡಿ, ಅಂಥವ್ರು ಕೆಲವೊಂದು ದಾಖಲೆಗಳನ್ನ ಹೊಂದಿರಬೇಕು. ಅದು ಯಾವುದು ಅಂತ ನೋಡೋಣ. ಈಗ ನೀವೇನಾದರೂ ಗರ್ಭಿಣಿ ಆಗಿದ್ದರೆ ನಿಮ್ಮದೊಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಥವಾ ನಿಮ್ಮದು ಅದಾದ ನಂತರ ನೀವು ತಾಯಿ ತಾಯಿ ಏನಾದರೂ ಈ ಒಂದು ಯೋಜನೆಗೆ ಅರ್ಜಿನ ಹಾಕಿದ್ರು ಅಂತ ಅಂದರೆ ಅವ್ರ ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ವಿಳಾಸ ಪುರಾವೆ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡು ಮತ್ತು ಬ್ಯಾಂಕ್ ಖಾತೆಯ ಪಾಸ್ಬುಕ್ ಬೇಕಾಗುತ್ತೆ. ಅದಾದ ನಂತರ ನಿಮ್ಮದು ಮೊಬೈಲ್ ನಂಬರ್ ಬೇಕಾಗುತ್ತೆ. ಮೊಬೈಲ್ ನಂಬರ್ ಯಾವ್ದು ಇರಬೇಕು ಅಂತ ಅಂದರೆ ನೀವು ಬ್ಯಾಂಕ್ ಖಾತೆಗೆ ಯಾವುದು ಲಿಂಕ್ ಮಾಡ್ತಿರ್ತೀರ ನೋಡಿ, ಆ ಒಂದು ಮೊಬೈಲ್ ನಂಬರ್ ಬೇಕಾಗುತ್ತೆ. ಮತ್ತು ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಈ ಎಲ್ಲ ದಾಖಲೆಗಳು ಇತ್ತು ಅಂತ ಅಂದರೆ ನೀವು ಈ ಒಂದು ಯೋಜನೆಗೆ ಅರ್ಜಿನ ಹಾಕಿ ಪ್ರಯೋಜನಗಳನ್ನ ಪಡ್ಕೋಬಹುದು. ನಾನು ಆಗಲೇ ಹೇಳ್ದಾಗೆ ಈ ಪ್ರಧಾನಮಂತ್ರಿ ಮಾತೃತ್ವ ವಂದನೆ ಯೋಜನೆಗೆ ಆಫ್ಲೈನ್ ಮುಖಾಂತರನೂ ನೀವು ಅರ್ಜಿನ ಹಾಕ್ಬೋದು ಅಂತ ಹೇಳಿದ್ನಲ್ಲ, ಆದರೆ ಆಫ್ಲೈನ್ ಮುಖಾಂತರ ಹೇಗೆ ಹಾಕೋದು ಅಂತ ನೋಡೋದಾದರೆ ನಿಮ್ಮ ಮನೆ ಹತ್ತಿರ ಇರುವಂಥ ಅಂಗನವಾಡಿ ಕೇಂದ್ರ ಅಥವಾ ಆರೋಗ್ಯ ಕೇಂದ್ರಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ಹೋದ ನಂತರ ನಿಮಗೆ ಪ್ರಧಾನಮಂತ್ರಿ ಮಾತೃತ್ವ ವಂದನೆ ಯೋಜನೆ ಅನ್ನೋದು ಒಂದು ಫಾರ್ಮ್ ಇರುತ್ತೆ, ಅದನ್ನ ಕೊಡ್ತಾರೆ. ಅದನ್ನ ತೊಗೊಂಡು ನೀವು ಅಲ್ಲಿ ಕೇಳಿರುವಂಥ ಮಾಹಿತಿ ಎಲ್ಲನೂ ಫಿಲ್ ಮಾಡಬೇಕಾಗುತ್ತೆ. ಅದಾದ್ರ ಜೊತೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಹಾಗೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಇನ್ನೂ ಬೇಕಾದಂಥ ದಾಖಲೆಗಳು ನಾನು ಹೇಳ್ದೆ ನೋಡಿ, ಅವನ್ನೆಲ್ಲನೂ ಜೆರಾಕ್ಸ್ ಜೊತೆ ನೀವು ತೊಗೊಂಡು ಕೊಡಬೇಕಾಗುತ್ತೆ. ಅದಾದ ನಂತರ ನಿಮಗೆ ಒಂದು ಫಾರ್ಮ್ ಕೊಡ್ತಾರೆ, ಒಂದು ರಸೀದಿ, ಅದನ್ನ ನೀವು ನಿಮ್ಮ ಹತ್ರನೇ ಇಟ್ಕೊಂಡಿರ್ಬೇಕಾಗುತ್ತೆ. ಏನಾದರೂ ಅಕಸ್ಮಾತ್ ನಿಮಗೆ ಅದು ಹಣ ಬರಲಿಲ್ಲ ಅಂತ ಅಂದರೆ ನೀವು ಅಂಗನವಾಡಿ ಕೇಂದ್ರ ಅಥವಾ ಆರೋಗ್ಯ ಕೇಂದ್ರಕ್ಕೆ ಹೋಗಿ ನಮಗೆ ಹಣ ಬಂದಿಲ್ಲ ಅಂತೇಳಿ ಆ ರಸೀದಿ ಮುಖಾಂತರ ನೀವು ಕೊಟ್ಟು ವಿಚಾರಿಸ್ಬೋದು. ವಿಚಾರಿಸಿದ ನಂತರ ನೀವು ಹಣವನ್ನು ಪಡ್ಕೋಬೋದು ಈ ಒಂದು ಯೋಜನೆ ಅಡಿಯಲ್ಲಿ.
ಅದೇ ರೀತಿ ನೀವು ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೇಗೆ ಅರ್ಜಿನ ಹಾಕಬೇಕು ಆನ್ಲೈನ್ ಮುಖಾಂತರ ಅಂತ ನೋಡೋದಾದರೆ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಮುಖಾಂತರ ನೀವು ಅರ್ಜಿನ ಹಾಕ್ಬೋದು. ಆ ವೆಬ್ಸೈಟ್ ಲಿಂಕ್ನ ನಾನು ಅಲ್ಲಿ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಅಲ್ಲಿ ನೋಡ್ಕೊಳ್ಳಿ. ಅದಾದ ನಂತರ ನೀವು ಅಲ್ಲಿ ಗೂಗಲಲ್ಲಿ ಹೋಗಿ ಈ ವೆಬ್ಸೈಟ್ನ ಚೆಕ್ ಮಾಡಿದ್ರೆ ಅಲ್ಲಿ ಬರುತ್ತೆ. ಅದಾದ ನಂತರ ನಿಮಗೆ ಲಾಗಿನ್ ಆಪ್ಷನ್ ಕೇಳುತ್ತೆ, ಲಾಗಿನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ಹೊಸ ಪೇಜ್ ಬರುತ್ತೆ ಒಂದು. ಆ ಹೊಸ ಪೇಜಲ್ಲಿ ನಿಮ್ಮದು ಮೊಬೈಲ್ ನಂಬರು ರಿಜಿಸ್ಟರ್ ಆಗಿರೋ ಯಾವುದು ಬ್ಯಾಂಕ್ ಖಾತೆಗೆ ರಿಜಿಸ್ಟರ್ ಆಗಿರುತ್ತೆ ನೋಡಿ, ಆ ಮೊಬೈಲ್ ನಂಬರ್ನ ನೀವು ಹಾಕಬೇಕಾಗುತ್ತೆ. ಅದಾದ ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೋಂದಣಿ ಮುಖಾಂತರ ಒಂದು ಫಾರ್ಮ್ ಬರುತ್ತೆ. ಈಗ ಹೇಗೆ ನೀವು ಆಫ್ಲೈನಲ್ಲಿ ಹಾಕೋದಿದ್ರೆ ಒಂದು ಫಾರ್ಮ್ ಕೊಡ್ತಾರೆ, ಅದರಲ್ಲಿ ನಿಮ್ಮದು ದಾಖಲೆಗಳೆಲ್ಲನೂ ಅಲ್ಲಿ ಹಾಕಬೇಕಾಗುತ್ತೆ ನೋಡಿ. ಅದೇ ರೀತಿ ಸಿಸ್ಟಮಲ್ಲೂ ಕೂಡ ಒಂದು ದಾ ಫಾರ್ಮ್ ಬರುತ್ತೆ. ಆ ಫಾರ್ಮ್ ಎಲ್ಲನೂ ನೀವು ಫಿಲ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು. ನಿಮ್ಮದು ರಿಜಿಸ್ಟರ್ ಆಗಿರುವಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮುಖಾಂತರ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಆರ್ಥಿಕ ಸಹಾಯವನ್ನು ಪಡ್ಕೋಬೋದು. ಏನಾದರೂ ನಿಮಗೆ ಅದು ಬಂದಿಲ್ಲ ದುಡ್ಡು ಅಂತ ಅಂದರೆ ನೀವು ಯಾವಾಗ ರಿಜಿಸ್ಟ್ರ್ ಮಾಡಿರ್ತೀರ ನೋಡಿ, ಯಾವಾಗ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಿರ್ತೀರಲ್ಲ, ಆಗ ನಿಮಗೆ ಅಕ್ನಾಲೆಡ್ಜ್ಮೆಂಟ್ ಅಂತೇಳಿ ಒಂದು ಕೊಟ್ಟಿರ್ತಾರೆ. ಅದನ್ನ ನಿಮ್ಮ ಹತ್ರನೇ ಇಟ್ಕೊಂಡಿರಬೇಕಾಗುತ್ತೆ. ಏನಾದರೂ ಅಕಸ್ಮಾತಾಗಿ ನಿಮಗೆ ಹಣ ಬರಲಿಲ್ಲ ಅಂತ ಅಂದರೆ ಆರೋಗ್ಯ ಕೇಂದ್ರ ಹಾಗೆ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ನೀವು ಅಲ್ಲಿ ವಿಚಾರಿಸ್ಬೋದು ಆ ಅಕ್ನಾಲೆಡ್ಜ್ಮೆಂಟ್ ಜೊತೆ. ಆಗ ನೀವು ಅದರಿಂದ ಬರುವಂಥ ಹಣವನ್ನು ಸಹಾಯ ಮುಖಾಂತರ ಪಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.